ಅವರು ಕೂಡ ಇವತ್ತು ಜೈಲಿಗೆ ಬರ್ತಾರೆ. ನಿರೀಕ್ಷೆ ಇದೆ, ಕಾಯ್ತಾ ಕೂತಿದ್ದಾರೆ darshan ಬರ್ಲಿ ಅಂತ ಹೇಳಿ. ಸಿಹಿ ಸುದ್ದಿ ತರ್ತಾರಾ ಅನ್ನೋ ನಿರೀಕ್ಷೆ. ಪತಿ darshan ಭೇಟಿಗೆ ಆಗಮಿಸುತ್ತಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ನಿನ್ನೆ D C M D K Shivakumar ಅವರನ್ನ ಭೇಟಿಯಾಗಿದ್ರು. ಭೇಟಿ ಸಂದರ್ಭದಲ್ಲಿ ಕೇವಲ ಸ್ಕೂಲ್ನ ಅಡ್ಮಿಷನ್ ವಿಚಾರ ಚರ್ಚೆ ಆಯಿತು ಅಂತ ಹೇಳಿದ್ದಾರೆ. ಆದ್ರೆ ಬೇರೆ ಏನಾದ್ರೂ ಸಂದೇಶಗಳು darshan ಅವರ ಕಡೆಯಿಂದ ಡಿ ಕೆ ಶಿವಕುಮಾರ್ ಅವರ ತನಕ ತಲುಪಿಸಿದ್ರ ವಿಜಯಲಕ್ಷ್ಮಿ? ಆ ರಿಕ್ವೆಸ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಸ್ಪಂದಿಸಿದ್ದಾರಾ? ಕುತೂಹಲ ಇದ್ದೇ ಇದೆ. ಹೀಗಾಗಿ ವಿಜಯಲಕ್ಷ್ಮಿ ಅವರು ಬರೋದನ್ನೇ ಕಾಯ್ತಾ ಇದ್ದಾರೆ darshan. ಡೀಟೇಲ್ಸ್ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನವೀನ್. ನವೀನ್, ಎಷ್ಟೊತ್ತಿಗೆ ಬರೋ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಏನಾದ್ರೂ ಗೊತ್ತಾಗ್ತಿದ್ಯಾ? ಅದರಲ್ಲೂ ನಿನ್ನೆ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಇವಾಗ darshan ಭೇಟಿಯಾಗ್ಲಿಕ್ಕೆ ಬರ್ತಾ ಇರೋದು ವಿಜಯಲಕ್ಷ್ಮಿ ಅವರು.
ಹಾ ಸ್ಮಿತಾ, ಇವತ್ತಿನ darshan ಹಾಗೂ ವಿಜಯಲಕ್ಷ್ಮಿಯ ಭೇಟಿ ಏನಿದೆ ಇದು ಸಾಕಷ್ಟು ಒಂದು ರೀತಿಯ ಕುತೂಹಲ ಕೆರಳಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಆ, ಇಷ್ಟು ದಿನದ darshan ಭೇಟಿಯ ಸಂದರ್ಭದಲ್ಲೂ ಕೂಡ ಏನು ಪ್ರತಿದಿನ ಒಂದಷ್ಟು ವಕೀಲರ ಭೇಟಿ, ಕಾನೂನು ಹೋರಾಟ ಈ ಒಂದು ವಿಚಾರದಲ್ಲಿ darshan ಜೊತೆ ಮಾತುಕತೆ ನಡೆಸಿದಂತಹ ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ಏನು ಡಿ ಕೆ ಶಿವಕುಮಾರನ್ನ ಭೇಟಿಯಾಗಿದ್ರು. ಆ ಭೇಟಿಯಾಗಿದ್ದು ಮಗನ ಅಡ್ಮಿಷನ್ ವಿಚಾರಕ್ಕೆ ಅಂತ ಹೇಳಿದ್ರು ಸಹ ಈಗ darshan ಪತ್ನಿ ವಿಜಯಲಕ್ಷ್ಮಿ ಈ ಒಂದು ಪ್ರಕರಣದಲ್ಲಿ ಏನು renukaswamy ಕೊಲೆ ಪ್ರಕರಣದಲ್ಲಿ ಆ ಕೊಲೆಗೆ ಸಂಬಂಧಪಟ್ಟ ಒಂದಷ್ಟು ಕಾನೂನು ಹೋರಾಟದ ವಿಚಾರದಲ್ಲಿ ಚರ್ಚೆ ನಡೆಸಿರುವ ಸಾಧ್ಯತೆ ಇದ್ದು, ಇವತ್ತು ಜೈಲಿನಲ್ಲಿ ಪತಿಯನ್ನ ಭೇಟಿಯಾಗಿ ಇದೇ ಒಂದು ವಿಚಾರವನ್ನ ದರ್ಶನ್ಗೂ ಕೂಡ ತಿಳಿಸುವ ಸಾಧ್ಯತೆ ಬಹುತೇಕ ದಟ್ಟವಾಗಿರುವಂತದ್ದು. ಏನೇ ಅಲ್ಲಿ ನಾನು ಮಾತಾಡಿಲ್ಲ ಈ ಒಂದು ಕಾನೂನು ಹೋರಾಟದ ಕುರಿತಾಗಿರುವಂತದ್ದು, ದರ್ಶನ್ನ ಹೊರಗಡೆ ಕರ್ಕೊಂಡು ಬರುವ ನಿಟ್ಟಿನಲ್ಲಿ ಏನೇ ಮಾತಾಡಿಲ್ಲ ಅಂದ್ರೂ ಸಹ ಕಾನೂನು ಪ್ರಕಾರದಲ್ಲಿ ಆ ಪೊಲೀಸರು ಇನ್ನು ಮುಂದಿನ ದಿನಗಳಲ್ಲಿ ಏನು ಹೋರಾಟ ಆಗುತ್ತೆ, ಚಾರ್ಜ್ ಶೀಟ್ ಏನನ್ನ ಸಲ್ಲಿಕೆ ಮಾಡಬೇಕು, ಆ ನಿಟ್ಟಿನಲ್ಲಿ ಈ ಒಂದು ವಿಚಾರದಲ್ಲಿ darshan ಪತ್ನಿ ವಿಜಯಲಕ್ಷ್ಮಿ ಮಾತುಕತೆ ನಡೆಸಿರುವ ಸಾಧ್ಯತೆ ಬಹುತೇಕ ದಟ್ಟವಾಗಿದೆ ಅಂತ ಹೇಳಲಾಗ್ತಿದೆ. ಇವತ್ತು ಭೇಟಿಗೆ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ darshan ಪತ್ನಿ ವಿಜಯಲಕ್ಷ್ಮಿ ಜೈಲಲ್ಲಿ ಭೇಟಿಗೆ ಬರುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಜೈಲು ಪೊಲೀಸರು ಸಹ ಅಲ್ಲಿ ಒಳಗಡೆ ಈಗಾಗಲೇ ಭೇಟಿಗೆ ಬಂದಿರುವ ಮೂವರನ್ನು ಕೂಡ ವೆಯ್ಟ್ ಮಾಡಿ ಅಂತ ಏನು ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಇದನ್ನ ನೋಡ್ತಾ ಇದ್ರೆ ಇವತ್ತು darshan ಪತ್ನಿ ವಿಜಯಲಕ್ಷ್ಮಿ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಮನೆಯವರ ಜೊತೆ, ಅಂತಂದ್ರೆ ಸಹೋದರ ದಿನಕರ ತೂಗುದೀಪ್ ಮತ್ತು ಅವರ ಮನೆಯವರ ಜೊತೆಗೆ ಬಂದು ಇವತ್ತು ಭೇಟಿ ಮಾಡಿ ಈ ಒಂದು ಡಿ ಕೆ ಶಿವಕುಮಾರನ್ನ ಭೇಟಿ ಮಾಡಿರುವಂತಿರುವಂತದ್ದು, ಜೊತೆಗೆ ವಕೀಲರ ಜೊತೆ ಒಂದಷ್ಟು ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಮುಂದಿನ ಹೋರಾಟದ ಕುರಿತು ಏನು ಚರ್ಚೆ ಮಾಡಬೇಕು, ಆ ಎಲ್ಲ ನಿಟ್ಟಿನಲ್ಲಿಯೂ ಕೂಡ ಇವತ್ತು ದರ್ಶನ್ಗೆ ಒಂದಷ್ಟು ಮಾಹಿತಿಯನ್ನ ಜೈಲಿನಲ್ಲಿ ತಿಳಿಸುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಇಷ್ಟು ದಿನದ ಭೇಟಿಗೂ ಸಹ ಇವತ್ತು ಭೇಟಿ ಆಗ್ತಿರುವಂತ ಪತ್ನಿ ವಿಜಯಲಕ್ಷ್ಮಿ ಒಂದಷ್ಟು ಬೇರೆ ಬೇರೆ ಹೊಸ ಸುದ್ದಿಗಳನ್ನ ಹೊತ್ತು ದರ್ಶನ್ಗೆ ಇವತ್ತು ಜೈಲಲ್ಲಿ ಸಿಹಿ ಸುದ್ದಿಯನ್ನು ಏನಾದ್ರೂ ಕೊಡ್ತಾರ ಅನ್ನೋದು ಕೂಡ ದಟ್ಟವಾಗಿರುವಂತದ್ದು.
Okay, right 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 ಧನ್ಯವಾದ ನವೀನ್ ಮಾಹಿತಿಗಾಗಿ.
Smita.
ಸಾಮಾನ್ಯವಾಗಿ ಜೈಲಿಗೆ ಹೋದವರು, ಆಸ್ಪತ್ರೆಗೆ ಹೋದವರು ವಾಪಸ್ ಹೊರಡೋ ಸಂದರ್ಭದಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳಬಾರ್ದಂತೆ. darshan ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿಗೆ ಹೊಡೆದು ಜೈಲು ಪಾಲಾದ ಸಂದರ್ಭದಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳಿ ಆಗ ಜೈಲಾಧಿಕಾರಿ ಆಗಿದ್ದವರೊಬ್ರು republic Kannada ದ ಜೊತೆಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತುಕತೆ ನಡೆಸಿದ್ದಾರೆ. ಮತ್ತೆ ಬರ್ತೀನಿ ಎಂದದ್ದೇ darshan ಪಾಲಿಗೆ ಇದೀಗ ಮುಳುವಾಗ್ಬಿಡ್ತಾ ಅನ್ನೋ ಸಹಜ ಅನುಮಾನ. ಜೈಲಾಧಿಕಾರಿ ಸತೀಶ್ republic Kannada ದ ಜೊತೆಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜೈಲು ವಾಸವನ್ನ ಅನುಭವಿಸಿದ darshan ಹೇಗಿದ್ರು, darshan ಜೈಲು ಡೇಸ್ಗಳ ಆ ಸಂದರ್ಭ ಹೇಗಿತ್ತು, ಇದ್ರ ಬಗ್ಗೆ republic Kannada ದ ಜೊತೆಯಲ್ಲಿ ಮಾತನಾಡಿದ್ದಾರೆ ಜೈಲಾಧಿಕಾರಿ ಸತೀಶ್.
renukaswamy ಕೊಲೆ ಕೇಸ್ನಲ್ಲಿ ನಟ darshan ಅವರು ಜೈಲು ಸೇರಿದ್ದಾರೆ. ಅವರು ಇದೇ ಮೊದಲ ಬಾರಿಗೆ ಜೈಲು ಪಾಲಾಗಿರಲಿಲ್ಲ, ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಜೈಲು ಸೇರಿದ್ರು. ಆ ಒಂದು ಸಂದರ್ಭದಲ್ಲಿ ಅವರ ನಡತೆ ಹೇಗಿತ್ತು, ಅವರಿಗೆ ಪಶ್ಚಾತ್ತಾಪ ಏನಾದರೂ ಕಾಡ್ತಿತ್ತಾ, ಜೈಲಿನಿಂದ ಹೋಗ್ಬೇಕಾದ್ರೆ ಅಧಿಕಾರಿಗಳಿಗೆ ಏನ್ ಹೇಳಿ ಹೋದ್ರು, ಇವೆಲ್ಲ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಜೈಲು ಅಧಿಕಾರಿಯಾಗಿದ್ದಂಥ ಸತೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎರಡ್ ಸಾವಿರದ ಹನ್ನೊಂದರಲ್ಲಿ ನೀವು ಜೈಲು ಅಧಿಕಾರಿಯಾಗಿದ್ರಿ. ಆ ಒಂದು ಸಂದರ್ಭದಲ್ಲಿ darshan ಅವರು ಕೂಡ ಪತ್ನಿಯ ಮೇಲೆ ಹಲ್ಲೆ ನಡೆಸಿದಂಥ ಕೇಸ್ನಲ್ಲಿ ಜೈಲು ಸೇರಿದ್ರು. ಅವರ ನಡತೆ ಹೇಗಿತ್ತು, ಯಾವ ರೀತಿ ನಡ್ಕೊಳ್ತಿದ್ರು ಜೈಲಿನಲ್ಲಿ?
ಮೊದಲು ಒಂದೆರಡು ದಿವಸ ಹಾಸ್ಪಿಟ್ಲಿಗೆ ಹೋಗಿ ಬಂದ ನಂತರ ಟೆನ್ಷನ್ ಇದ್ದಿದ್ದು ಕಡಿಮೆ ಆದ ನಂತರ ಓಡಾಡ್ಕೊಂಡಿರ್ತಿದ್ರು. ನಂತರ ಮೊದಲ ಭೇಟಿ ಅಂತ ಹೇಳಿದ್ರೆ ಅವರ ಶ್ರೀಮತಿ ಬಂದರು, ಮಗನ್ನೂ ಕರ್ಕೊಂಬಂದಿದ್ರು. ಇಬ್ಬರೂ ಒಂದು ಸ್ವಲ್ಪ ಹೊತ್ತು ಕಣ್ಣೀರು ಹಾಕಿದ್ರು. ನಂತರ ಆ್ಯಕ್ಚುಲಿ ಹೇಳಬೇಕು ಅಂದರೆ Vijayalakshmi she is a very good lady. ಅವರೇ ಫಸ್ಟು ಹೇಳಿದ್ರು, ಆಗಬಾರ್ದಿತ್ತು ಆಗಿದೆ, ಇನ್ನು ಮುಂದೆ ನಾವು ಚೆನ್ನಾಗಿರೋಣ, ಮಗುಗೋಸ್ಕರ ಭವಿಷ್ಯಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು ಅಂತ ಹೇಳಿದಾಗ, ಆಯಿತು ನನ್ನಿಂದನೂ ದುಡುಕಾಗ್ಬಿಟ್ಟಿದ್ದೀನಿ ನಾನು, ಮುಂದೆ ಈ ರೀತಿ ಆಗದೆ ಇದ್ದಂಗೆ ನಾವು ಚೆನ್ನಾಗಿರೋಣ ಅಂದ್ಬಿಟ್ಟು ಅಂತ darshan ಹೇಳ್ಬಿಟ್ಟು ಅವತ್ತೆಲ್ಲ ಭಾಳ I was feeling very happy. ಯಾರಿಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಎಲ್ಲ ಹೇಳ್ತಿದ್ರಲ್ಲ, ಅದೇ ಹುಡುಗಿ ಪಾಪ ಬಂದು ಮಗನ್ನು ಕರ್ಕೊಂಬಂದು ಅವ್ರಿಗೆ ಸಮಾಧಾನ ಮಾಡಿದ್ರಲ್ಲ, really she is great lady.
ಪಶ್ಚಾತ್ತಾಪ ಏನಾದರೂ ಅವ್ರು ಕಾಡ್ತಿತ್ತ ಸರ್ ಆ ಸಂದರ್ಭದಲ್ಲಿ? ನಿಮ್ಮ ಜೊತೆ ಏನಾದರೂ ಹೇಳ್ಕತ್ತಿದ್ರ? ಸಾಮಾನ್ಯವಾಗಿ ಕೈದಿಗಳ ಜೊತೆ ಜೈಲು ಅಧಿಕಾರಿಗಳು ಮಾತಾಡ್ತಾ ಇರ್ತಾರೆ, ಆ ಸಂದರ್ಭದಲ್ಲಿ ಏನಾದರೂ ಹೇಳ್ಕೊಂಡಿದ್ರ ಅಂತ?
ಸರ್, ಏನಕ್ಕೆ ಹಿಂಗಾಯ್ತು ಅಂತ ಗೊತ್ತಿಲ್ಲ. ಮೂರನೇ ವ್ಯಕ್ತಿಗಳು ಕೆಲವರೆಲ್ಲ ಏನೋ ಮಾಡಿ ಮನ್ಸು ಕೆಡಿಸಿ ಈ ಥರ ಎಲ್ಲ ಆಗಿರ್ತವೆ ಸರ್. ಈಗ ರಿಯಾಲಿಟಿ ಏನು ಅಂತ ಗೊತ್ತಾಗಿದೆ. ಮಾಡಿದ್ರ ಬಗ್ಗೆ ಭಾಳ ಇದು ಅಷ್ಟೆಲ್ಲ ನಾನು ಆ ಹುಡುಗಿಗೆ ತೊಂದರೆ ಕೊಟ್ಟೆ ಅಂತ ಇದ್ರೂ.
ಮತ್ತೊಂದ್ ಕಡೆ ಜೈಲುವಾಸ ಅನುಭವಿಸ್ತಾ ಇರುವ darshan ತಮ್ಮ ಆಪ್ತರ ಜೊತೆಯಲ್ಲಿ ಹೇಳ್ಕೊಂಡಿದ್ರಂತೆ, ಜೈಲಿಂದ ಆಚೆ ಬಂದ್ಮೇಲೆ renukaswamy ಅವರ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ. Republic Kannada ದ ಪ್ರತಿನಿಧಿಗಳು renukaswamy ಅವರ ತಂದೆಯನ್ನ ಈ ವಿಚಾರವಾಗಿ ಮಾತನಾಡ್ಸಿದ್ರು. ಇನ್ ಕೇಸ್ darshan ಜೈಲಿಂದ ರಿಲೀಸ್ ಆದ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಬಂದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ, ನಾವ್ ಯಾರನ್ನ ಕೂಡ ದ್ವೇಷ ಮಾಡಲ್ಲ, ಯಾರ ಬಗ್ಗೆ ಕೂಡ ಕಾಮೆಂಟ್ ಮಾಡಲ್ಲ. ಇದು renukaswamy ಅವರ ತಂದೆಯ ಪ್ರತಿಕ್ರಿಯೆ. ನಮ್ಮ ಮನೆಗೆ ಬರೋದಾದ್ರೆ ಬರಲಿ, ನಾವು ಬೇಡ ಅಂತ ಹೇಳಿ ಹೇಳೋದಿಲ್ಲ, ನಾವ್ ಯಾರ ಜೊತೆಯಲ್ಲೂ ಕೂಡ ಶತ್ರುತ್ವವನ್ನ ಬಯಸೋದಿಲ್ಲ. ಮಗನನ್ನ ಕೊಂದ ಆರೋಪವನ್ನ ಹೊತ್ತಿರುವ darshan ಅವರ ಬಗ್ಗೆ renukaswamy ಅವರ ತಂದೆಯ ಮಾತಿದು.
ಕಾಮೆಂಟ್ ಮಾಡಕ್ಕೆ ಪೊಲೀಸ್ ನಡೀತಾ ಇದೆ, ನಾವು ಅಡ್ಡ ಫೇರ್ ಹೋಗಲ್ಲ, ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ. ಎಲ್ಲರ ಬಗ್ಗೆ ನಮ್ಗೆ ಒಳ್ಳೆ ಭಾವನೆ ಇದೆ, ಒಳ್ಳೆ ಇದೆ, ಒಳ್ಳೆಯದನ್ನ ನಾವು ಸ್ವೀಕಾರ ಮಾಡ್ತೀವಿ. ನಾವು ಯಾವ ರೀತಿ ವ್ಯತಿರಿಕ್ತವಾಗಿ ಯಾವುದು ಹೋಗಲ್ಲ. ನಮ್ಮ ಕಾನೂನು ಏನೈತೆ ಅದು ನಡೀತೈತೆ, ಅದು ಮಾಡಲಿ.
ಒಂದು ವೇ
ಈಗ ಮುಂದೆ ಅದು ಆ ಥರ ನೋಡೋಣ ಅಂತ ಆವಾಗ ಬಂದ ಅವ್ರು ಬಂದಾಗ ಆ ವಿಚಾರ ಪ್ರಸ್ತಾಪ ಬಂದಾಗ ಮಾತಾಡೋಣ.
ಒಂದು ವೇಳೆ ನಿಮ್ಮ ಮನೆ ಹ್ಮ್
ಈಗ ನಾವು ಅಂತೆ ಕಂತೆ ವಿಚಾರಕ್ಕೆ ನಾವು ಮಾತಾಡೋದು ನಮಗೇನು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ.
ಅವರು ಸ
ಅವು ನಾವು ಟಿ ವಿ ಮಾಧ್ಯಮದಲ್ಲಿ ಇರೋದಕ್ಕೆ ನಾವು ಉತ್ತರ ಕೊಡೋಕೆ ಹೋಗಲ್ಲ. ನಾವು ಯಾರಿಗೂ ನಮಗೇನು ಇಷ್ಟ ಇಲ್ಲ, ನಾವು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಾವು ಮಿನಿಸ್ಟ್ರ್ ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ, ಇವ್ರೇನು darshan ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಮ್ಮ ಪೊಲೀಸ್ ಏನು ನಡೀತೈತೆ, ಕೋರ್ಟ್ ಏನು ನಡೀತೈತೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಚಿಂತೆ ವಿನ ಯಾರು ಏನು ಮಾತಾಡಿದ್ರು ಏನಿದ್ರು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಹ್ಮ್
ಅದ್ರ ಬಗ್ಗೆ ನಾವು ಏನು ಕಾಮೆಂಟು ಮಾಡಲ್ಲ.
ಒಂದ್ ವೇಳೆ darshan ನಿಮ್ಮ ಮನೆಗ್ ಬಂದ್ರೆ
ಬಂದ್ರಲಿ ಬರ್ಲಿ, ನಮಗೆ ಎಲ್ಲರೂ ಬರ್ತಾರೆ, ಬರಲಿ. ಬಂದ್ರೆ ಬಂದ್ರೆ ನಮ್ದು ಏನೈತೆ ನಾವು ಹೇಳ್ತೀವಿ, ಅವ್ರು ಕಳಿಸ್ತೀವಿ ಅಷ್ಟೇ. ಆ ಆ ಅವತ್ತೇನು ಪರಿಣಾಮ ನೋಡೋಣ, ಗೊತ್ತಿರ್ತಾ.
ಮ ಮನೆಗ್ ಬರ್
ನಾವು ಯಾರು ಬಂದ್ರೂ ಒಯ್ ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ, ತಿಳಿತಾ. ನಾವು ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ. ನಮ್ಮ ಮನೆಗೆ ಯಾರು ಬಂದ್ರೆ ಬರ್ರಿ ಅಂತೀವಿ ಅಷ್ಟೇ. ನಾವು ಇದರಲ್ಲಿ ನಮ್ಮ ಏನಿದೆ ಅದು ನಮ್ದು ಏನೈತೆ ಅದು ಕಾನೂನು, ಕಾನೂನು ಪ್ರಕಾರ ನಡೀತೈತೆ, ನಡೀತೈತೆ ಅಷ್ಟೇ.
ಈಗ.
ಯಾ ಅವ್ರು ಬಂದ್ರೆ ಬರ್ರಿ ಸ್ವಾಮಿ, ಬರ್ರಿ, ಕೂತ್ಕೊಳ್ರಿ, ಉಣ್ರಿ, ತಿನ್ರಿ, ಕುಡೀರಿ, ಹೋಗ್ರಿ ಅಂತೀವೇನ. ನಾವು ಅವ್ರ ಬಗ್ಗೆ ಏನು ನಾವು ಯಾವ.
ಜೈಲುವಾಸವನ್ನ ಒಂದು ತಿಂಗಳಿಗೂ ಅಧಿಕ ಕಾಲದಿಂದ ಅನುಭವಿಸ್ತಾ ಇರುವ darshan ಅಂಡ್ ಗ್ಯಾಂಗ್, ಅದರಲ್ಲೂ ಪ್ರಮುಖವಾಗಿ darshan ಬಿಡುಗಡೆ ಭಾಗ್ಯ ಯಾವಾಗ? darshan ಅವರ ಅಭಿಮಾನಿಗಳು ಕೇಳ್ತಾ ಇರೋ ಪ್ರಶ್ನೆ ಇದು. ಕಾನೂನಾತ್ಮಕವಾಗಿ ಅದರ ಸಾಧ್ಯತೆ ಕಡಿಮೆ ಇದ್ರೂ ಕೂಡ ಇನ್ನು ಮೂರು ತಿಂಗಳಲ್ಲಿ ಜೈಲಿನಿಂದ ದಾಸ ಹೊರಬರ್ತಾರೆ ಅಂತ darshan ಬಗ್ಗೆ ಭವಿಷ್ಯ ನುಡಿದಿದ್ದಾರೆ ಕೌಡೇಪೀರ ಲಾಲಾಸಾಬ. ಕೊಪ್ಪಳ ಜಿಲ್ಲೆ ಕನಕಗಿರಿ ಪಟ್ಟಣದ ಕೌಡೇಪೀರ ಲಾಲಾಸಾಬ darshan ಅಭಿಮಾನಿಗಳ ಪ್ರಶ್ನೆಗೆ ಈ ರೀತಿ ಉತ್ತರಿಸಿದ್ದಾರೆ. ಅಲಾಹಿ ದೇವರು ಜಾತ್ರೆ ಈ ಸಂದರ್ಭದಲ್ಲಿ ಭವಿಷ್ಯ ನುಡಿಯಲಾಗಿದೆ.
दो तीन दाल में जो।